ನಾವು ರಾಷ್ಟ್ರಕೂಟರ ಬಗ್ಗೆ ಬಂದ್ರೆ ಇವರು ಎಲ್ಲಿ ಬರ್ತಾರೆ? ದಕ್ಷಿಣ ಭಾರತದಲ್ಲಿ ಬರ್ತಾರೆ. ದಕ್ಷಿಣ ಭಾರತ ಅಂದ್ರೆ ಇದು ಇಲ್ಲಿ ಬರ್ತಾರೆ. ಇವರು ದಕ್ಷಿಣ ಭಾರತದಲ್ಲಿ ಆಳಿರ್ತಕ್ಕಂಥ ರಾಜರುಗಳಲ್ಲಿ ಒಬ್ರು ಯಾರಂದ್ರೆ ರಕ್ಷಣಾ ರಾಷ್ಟ್ರಕೂಟರು ಕೂಡ ಬರ್ತಾರೆ. ಇವರ ಒಂದು ಸ್ಥಾಪಕ ಯಾರಂತಂದ್ರೆ ದಂತಿದುರ್ಗ. ಯಾರ ಸ್ಥಾಪಕ?
ದಂತಿದುರ್ಗ.
ಅಂತಕ್ಕಂಥವನು ಈ ಮನೆತನದ ಸ್ಥಾಪಕ. ಪ್ರಸಿದ್ಧ ದೊರೆ ಯಾರಂತಂದ್ರೆ
ಅಮೋಘ ವರ್ಷ.
ಅಂತಕ್ಕಂಥವನು ಪ್ರಸಿದ್ಧ ದೊರೆ. ಇವರು ಫಸ್ಟಿಗೆ ಪ್ರಾರಂಭದಲ್ಲಿ ಅಂದ್ರೆ ಯಾರು ಬಾದಾಮಿ ಚಾಳುಕ್ಯರಿದ್ದಾರಲ್ಲ, ಅವರ ಒಂದು ಸೈನ್ಯದ ಒಂದು ಭಾಗವಾಗಿದ್ರು. ಅವ್ರ ತಲೆ ಏನ್ ಮಾಡ್ತಾ ಇದ್ರು? ಕೆಲಸವನ್ನ ಮಾಡ್ತಾ ಇದ್ರು. ಆಮೇಲೆ ಈ ದಕ್ಷಿಣ ಭಾಗದ ಒಡೆಯರಾಗ್ತಾರೆ. ಫಸ್ಟಿಗೆ ಏನಾಗಿದ್ರು ಇವರು? ಅವರ ಒಂದು ಸಾಮಂತರಾಗಿದ್ರು. ಯಾರಂದ್ರೆ ಬಾದಾಮಿ ಚಾಳುಕ್ಯರ ಸಾಮಂತರಾಗಿದ್ರು. ಈ ಕನ್ನಡ ನಾಡಿನಲ್ಲಿ ಇತಿಹಾಸದಲ್ಲಿ ರಾಷ್ಟ್ರಕೂಟರ ಯುಗ ಏನಿದೆಯಲ್ಲ ಅದು ತುಂಬಾನೇ ಪ್ರಮುಖವಾದದ್ದು. ಇವರು ಕರ್ನಾಟಕ ಸಾಮ್ರಾಜ್ಯದ ಉತ್ತುಂಗ ಕೊಯ್ದು ಉತ್ತುಂಗ ಕೊಯ್ದ ಕೀರ್ತಿ ಏನಾಗುತ್ತೆ ಇವ್ರಿಗೆ ಸಲ್ಲುತ್ತೆ. ಯಾರಿಗೆ? ರಾಷ್ಟ್ರಕೂಟರಿಗೆ. ಈ ಒಂದು ಪ್ರಸಿದ್ಧ ದೊರೆ ಯಾರಿದಾರಲ್ಲ, ಅಮೋಘ ವರ್ಷ ಏನಿದಾರಲ್ಲ, ಆತ ಪಟ್ಟಾಭಿಷೇಕ ಎಷ್ಟನೇ ವರ್ಷದಲ್ಲಿ ಆಗುತ್ತಂದ್ರೆ ಹದ್ನಾಲ್ಕನೇ ವರ್ಷದಲ್ಲಿ ಪಟ್ಟಾಭಿಷೇಕ ಆಗುತ್ತೆ. ಯಾರಿಗೆ?
ಅಮೋಘ ವರ್ಷ.
ಆದ ನಂತರ ಬಂದ ದೊರೆಗಳನ್ನ ನೋಡ್ತಾ ಹೋದ್ರೆ ಇಮ್ಮಡಿ ಕೃಷ್ಣ, ಮುಮ್ಮಡಿ ಇಂದ್ರ ಮತ್ತೆ ಮುಮ್ಮಡಿ ಕೃಷ್ಣ ಅಂತಕ್ಕಂಥವ್ರು ಆತನಿಂದ ಆತ ಆದ ನಂತರ ಬಂದಂತ ದೊರೆಗಳು ಯಾರಂದ್ರೆ ಇವ್ರು ಮೂವರು ಬರ್ತಾರೆ. ಇದ್ರ ಪ್ರಸಿದ್ಧ ದೊರೆ ಅಂದ್ರೆ ಅಮೋಘ ವರ್ಷ. ಇವರು ಮಾನ್ಯಖೇಟ ಅಂತ ಕೇಳಿದಿರಾ? ಮಾನ್ಯಖೇಟದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಾನ್ಯಖೇಟ ಇವರ ಒಂದು ರಾಜಧಾನಿ. ಆ, ಇದ್ರ ಸ್ಥಾಪಕ ಯಾರಂದ್ರೆ ದಂತಿದುರ್ಗ. ಮತ್ತೆ ಎಲ್ಲೋರದ ಕೈಲಾಸನಾಥ ದೇವಾಲಯ ಕನ್ನಡದ ಮೊದಲ ಗ್ರಂಥ ಯಾವ್ದಂದ್ರೆ ಕವಿರಾಜ ಮಾರ್ಗ. ಅದನ್ನ ಬರ್ದ ಬರ್ದಿರ್ತಕ್ಕಂಥವ್ರು ಶ್ರೀ ವಿಜಯ. ಇವೆರಡು ಇವ್- ಏನ್ ಮಾಡ್ತಂದ್ರೆ ಇವರನ್ನ ಇನ್ನೂ ಅಜರಾಮರವಾಗಿ ಅಜರಾಮರವನ್ನಾಗಿಸಿದೆ. ಯಾವ್ದ್ಯಾವ್ದು? ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ ಮತ್ತೆ ಕೈಲಾಸದಲ್ಲಿರ್ತಕ್ಕಂಥ ಎಲ್ಲೋರ ದೇವಾಲಯ. ಆ, ಮತ್ತೆ ಏನಾಗುತ್ತೆ ಅಮೋಘ ವರ್ಷನ ಪ್ರಾರಂಭಿಕ ಆ- ಆಳ್ವಿಕೆಯು ಅನೇಕ ಅಡೆತಡೆಗಳಿಂದ ಕೂಡಿರುತ್ತೆ. ಈತ ಏನಾಗಿರ್ತಾನೆ, ಅಮೋಘ ವರ್ಷ ಇರ್ತಾನಲ್ಲ, ಈತ ಒಂದು ಪ್ರಾರಂಭದಲ್ಲಿ ಬಹಳ ಅಡೆತಡೆಗಳಿಂದ ಈತನ ಒಂದು ಸಾಮ್ರಾಜ್ಯ, ಇವಾಗ ಅಮೋಘ ವರ್ಷ ಇರ್ತಾನಲ್ಲ, ಆಳ್ವಿಕೆ ಮಾಡ್ತಿರ್ತಾನೆ, ತುಂಬಾ ಅಡೆತಡೆಗಳಿರ್ತವೆ. ಆದ್ರೆ ಈತಗ ಏನಾಗಿತ್ತೆ, ಶಾಂತಿ ಪ್ರಿಯ ಶಾಂತಿ ಪ್ರಿಯನಾಗಿರ್ತಾನೆ. ಯಾರು? ಅಮೋಘ ವರ್ಷ ಅಂತಕ್ಕಂಥ ಈತ ಏನು ಶಾಂತಿ ಪ್ರಿಯ. ಅದಕ್ಕೋಸ್ಕರ ಈತಗ ಅಷ್ಟೊಂದು ಅಡೆತಡೆಗಳು ಬರ್ತಿರ್ತಾವಲ್ಲ, ಅಂದ್ರೂನು ಒಬ್ಬ ಶೂರನೂ ಆಗಿರ್ತಾನೆ, ಮತ್ತೆ ಏನಂದ್ರೆ ಶಾಂತಿ ಪ್ರಿಯನು ಆಗಿರ್ತಾನೆ. ಯಾರು? ಅಮೋಘ ವರ್ಷ. ದಂತಿದುರ್ಗನಿಂದ ಪ್ರಾರಂಭವಾದ ಸಾಮ್ರಾಜ್ಯ ಕೃಷ್ಣ, ಇಮ್ಮಡಿ ಗೋವಿಂದ, ಧ್ರುವ, ಮುಮ್ಮಡಿ ಗೋವಿಂದ, ಅಮೋಘ ವರ್ಷ ಮುಂತಾದವರಿಂದ ಮುಂದುವರಿಯುತ್ತೆ. ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ಏನಿದೆಯಲ್ಲ, ಆ, ಇವಾಗ ಪ್ರಾರಂಭದಲ್ಲಿ ಯಾರು ದಂತಿದುರ್ಗ ಸ್ಥಾಪನೆ ಮಾಡ್ತಾನೆ. ಆದ್ರಿಂದ ಅನೇಕ ರಾಜ್ಯರಿಂದ ಇದೇನಾಗುತ್ತಾ ಮುಂದುವರಿಯುತ್ತಾ.
ಕದನಗಳಲ್ಲಿ ಇಷ್ಟ ಇರಲ್ಲ. ಯಾರಿಗೆ ಅಂದ್ರೆ ಅಮೋಘ ವರ್ಷನ್ಗೆ ಕದನಗಳಲ್ಲಿ ಇಷ್ಟ ಇರಲ್ಲ. ಯಾಕಂದ್ರೆ ಈತ ಪ್ರಶಾಂತ ವಾತಾವರಣವನ್ನ ಬಯಸ್ತಿದ್ನ. ಅದಕ್ಕಾಗಿ ಏನ್ ಮಾಡ್ತಿದ್ನ ಅಂದ್ರೆ ಅಕ್ಕಪಕ್ಕ ರಾಜಗಳು ಯಾರಂದ್ರೆ ಗಂಗರು, ಪಲ್ಲವರು ಅವರೆಲ್ಲ ಆಳ್ವಿಕೆ ನಡೆಸ್ತಿದ್ರಲ್ಲ, ಅವ್ರ ಜೊತೆ ಏನ್ ಮಾಡ್ತಿದ್ನಂದ್ರೆ ತಮ್ಮ ಆಸ್ಥಾನದಲ್ಲಿರ್ತಕ್ಕಂಥ ಆಮ್, ಹೆಣ್ಮಕ್ಳು ಏನಿದಾರಲ್ಲ ಅವ್ರಿಗೆ ವಿವಾಹ ಸಂಬಂಧವನ್ನ ಮಾಡಿ ಅವ್ರ ಜೊತೆ ಏನ್ ಮಾಡ್ತಿದ್ನಂದ್ರೆ ಸಂಬಂಧವನ್ನ ಬೆಳೆಸ್ಕೊಳ್ತಿದ್ದ. ಯಾಕಂತಂದ್ರೆ ಈತ ಯಾರು ಶಾಂತಿ ಪ್ರಿಯನಾದ್ರಿಂದ ಏನ್ ಮಾಡ್ತಿದ್ನಂದ್ರೆ ವಿವಾಹವನ್ನ ಮಾಡ್ಕೋತಿದ್ದ ಪಲ್ಲವರೊಡನೆ ಮತ್ತು ಗಂಗಾ ಗಂಗರೊಡನೆ. ಪಶ್ಚಿಮ ಕರಾವಳಿಯಲ್ಲಿನ ಬಂದರುಗಳು ಮಹಾನ್ ವಾಣಿಜ್ಯ ಕೇಂದ್ರಗಳಾಗಿದ್ವು. ಬಂದರು ಅಂದ್ರೆ ಏನು? ಹಡಗು ನಿಲ್ಲುವ ಸ್ಥಳಗಳು. ಮತ್ತೆ ಇವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಪರ್ಷಿಯಾ, ಅರೇಬೆ ಅರೇಬಿಯಾಗಳೊಂದಿಗೆ ವ್ಯಾಪಾರ ಸಂಬಂಧಗಳನ್ನ ಹೊಂದಿ ಇವ್ರ ಒಂದು ಸಾಮ್ರಾಜ್ಯ ಏನಿದೆಯಲ್ಲ ಐಶ್ವರ್ಯವನ್ನ ಗಳಿಸುತ್ತಾ. ಯಾವ್ದ್ಯಾವ್ದ್ರ ಜೊತೆಗೆ ಅಂದ್ರೆ ಪರ್ಷಿಯಾ ಮತ್ತು ಅರೇಬಿಯಾಗಳೊಂದಿಗೆ ಏನ್ ಮಾಡುತ್ತೆ ಇದು ವಾಣಿಜ್ಯ ಸಂಬಂಧವನ್ನ ಹೊಂದುತ್ತೆ. ಯಾರಂದ್ರೆ ಇವ್ರು ರಾಷ್ಟ್ರಕೂಟರ ಸಾಮ್ರಾಜ್ಯ ಇದಾರಲ್ಲ ಅವರೆಲ್ಲರ ಜೊತೆ ಏನ್ ಮಾಡ್ತಾರೆ ಅಂತಂದ್ರೆ ವಾಣಿಜ್ಯ ಸಂಬಂಧವನ್ನ ಹೊಂದಿರ್ತಾರೆ. ಮತ್ತೆ ಅನೇಕ ಪ್ರವಾಸಿಗರು ಇದು ಪ್ರಸಿದ್ಧ ಆದ್ರಿಂದ ಇವಾಗ ಇವ್ರೇನು ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧರಾಗಿರ್ತಾರೆ. ಆದ್ರಿಂದ ನೋಡೋಕ್ಕೋಸ್ಕರ ಪ್ರವಾಸಿಗರು ಎಲ್ಲ ಬರ್ತಿದ್ರಲ್ಲ, ಅದ್ರೊಳಗೆ ಒಬ್ಬ ತುಂಬಾ ಪ್ರಮುಖನಾದವ್ರು ಯಾರಂತಂದ್ರೆ ಅರಬ್ ಯಾತ್ರಿಕ ಸುಲೈಮಾನ್. ಈತ ಬಂದಾಗ ಏನ್ ಹೇಳ್ತಾನಂದ್ರೆ ಇದನ್ ಬಗ್ಗೆ, ಆ, ಇವಾಗ ಬರ್ತಾನಲ್ಲ ಅಮೋಘ ವರ್ಷದ ಕುರಿತು ಒಂದ್ ಮಾತು ಹೇಳ್ತಾನೆ. ಏನಂದ್ರೆ ನಾಲ್ವರು ಚಕ್ರವರ್ತಿ, ನಾಲ್ವರು ಜಗತ್ತಿನ ನಾಲ್ವರು ಪ್ರಬಲ ಪ್ರಬಲ ಅರಸರುಗಳಲ್ಲಿ ಈತನು ಕೂಡ ಒಬ್ಬ. ಯಾರು? ಅಮೋಘ ವರ್ಷ ಒಬ್ಬನೆಂದಿದ್ದಾನೆ. ಈತ ಸುಲೈಮಾನ್ ಬರ್ತಾನಲ್ಲ, ಈತನ ಬಗ್ಗೆ ಹೇಳ್ತಾನೆ. ಯಾರ ಬಗ್ಗೆ? ಅಮೋಘ ವರ್ಷನ್ ಬಗ್ಗೆ, ಪ್ರಸಿದ್ಧ ದೊರೆ ಬಗ್ಗೆ ಬಂದು ಹೇಳ್ತಾನೆ. ಜಗತ್ತಿನ ಪ್ರಬಲ ಅರಸರುಗಳಲ್ಲಿ ಒಬ್ಬನೆಂದಿದ್ದಾನೆ. ಯಾರನ್ನ? ಅಮೋಘ ವರ್ಷನನ್ನ. ಈತ ತುಂಬಾನೇ ಶಾಂತಿಪ್ರಿಯ, ಶೂರ, ಚೆನ್ನಾಗಿ ಆಳ್ವಿಕೆಯನ್ನ ನಡೆಸಿದ್ದ ಕಾರಣ ಈತನನ್ನು ಆ, ಆತ ಆ ರೀತಿ ಹೊಗಳಿದ್ದಾನೆ. ರಾಷ್ಟ್ರಕೂಟರ ಸಾಮ್ರಾಜ್ಯ ಆಡಳಿತವನ್ನು ಕೊನೆಗೊಳಿಸಿದ ಒಂದು ರಾಜವಂಶ ಯಾವ್ದಂತಂದ್ರೆ ಕಲ್ಯಾಣಿ ಚಾಲುಕ್ಯರು. ಇವ್ರನ್ನ ಯಾರು ಕೊನೆಗೊಳಿಸ್ತಾರೆ ಅಂದ್ರೆ ಹಂಗೆ ಆಳ್ವಿಕೆ ಮಾಡ್ತಾ ಇರ್ತಾರ, ಯಾರಾದ್ರೂ ಒಂದ್ ಸಾಮ್ರಾಜ್ಯವನ್ನು ಬಲವಾಗಿ ಒಂದೊಂದು ಸಾಮ್ರಾಜ್ಯವನ್ನು ಕೊನೆಗೊಳಿಸುತ್ತಾ ಹೋಗ್ತಾನೆ. ಇವರನ್ನು ಕೊನೆಗೊಳಿಸ್ತಾರೆ ಯಾರಂದ್ರೆ ಕಲ್ಯಾಣಿ ಚಾಲುಕ್ಯರು. ಈತ ಶಾಂತಿಪ್ರಿಯ ಮತ್ತು ಶೂರ. ಇದು ಇನ್ನೊಂದೇನಂದ್ರೆ ಜನರ ಮೇಲೆ ತುಂಬಾ ಪ್ರೀತಿ ಇತ್ತು, ಜನಪ್ರಿಯ ಆಗಿದ್ನ ಈತ. ಅಂದ್ರೆ ಆ, ಪ್ರಜೆಗಳ ಪ್ರಿಯ. ಇವಾಗ ಪ್ರಜೆಗಳು ಅಂದ್ರೆ ಇದು ತುಂಬಾನೇ ಇಷ್ಟ. ಒಂದು ದಿವಸ ಒಂದ್ ಘಟನೆ ಘಟನೆ ನಡೀತೆ. ಏನಂದ್ರೆ ರಾಷ್ಟ್ರಕೂಟರ ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ವಿಪರೀತ ಬರಗಾಲ ಬಂದ್ಬಿಡುತ್ತಂತೆ. ತುಂಬಾನೇ ಬರಗಾಲ ಬಂದಾಗ ಒಬ್ಬ ಸನ್ಯಾಸಿ ಏನಿದ್ದಾನೆ, ಆಮ್, ರಾಜ ಆಗಿರ್ತಕ್ಕಂಥವನು ತನ್ನ ಹೆಬ್ಬೆರಳನ್ನ ಕೊಲ್ಲೂರು ಮೂಕಾಂಬಿಕೆಗೆ ಕೊಟ್ರೆ ಇಲ್ಲಿ ಮಳೆ ಬರುತ್ತೆ ಮತ್ತೆ ಎಲ್ಲ ಹಸಿರು ವಾತಾವರಣ ಆಗಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾನಂತೆ. ಈತ ಏನ್ ಮಾಡ್ತಾನೆ, ಪ್ರಜೆಗಳ ಪ್ರಿಯ, ಪ್ರಜೆಗಳಂದ್ರೆ ಇದು ತುಂಬಾನೇ ಇಷ್ಟ, ಅವ್ರ ಕ್ಷೇಮವನ್ನ ಈತ ಬಯಸ್ತಿದ್ದ. ಅದಕ್ಕೋಸ್ಕರ ಏನ್ ಮಾಡ್ತಾನೆ, ಒಬ್ಬ ಸನ್ಯಾಸಿ ಹೇಳಿದ್ರಿಂದ ತನ್ನ ಬೆರಳನ್ನೇ ದಾನ ಮಾಡ್ತಾನೆ. ಯಾರಂದ್ರೆ ಅಮೋಘ ವರ್ಷ.
ಈತನ ಕುರಿತು ಯಾರು ಅರಬ್ ಯಾತ್ರಿಕ ಸುಲೈಮಾನ್ ಒಂದು ವಾಕ್ಯವನ್ನ ಹೇಳ್ತಾನೆ. ಯಾವ್ದದು? ಜಗತ್ತಿನ ನಾಲ್ಕು ಪ್ರಬಲ ಅರಸರುಗಳಲ್ಲಿ ಈತನು ಒಬ್ಬ ಅಂತ ಹೇಳಿ ಹೇಳ್ತಾನೆ. ಜಗತ್ತು ಅಂದ್ರೆ ದೊಡ್ಡ ತಾನೆ, ಅದ್ರೊಳಗೆ ಈತ ಕೂಡ ಒಬ್ಬ ಪ್ರಬಲ ದೊರೆ. ಈತ ಶಾಂತಿ ಪ್ರಿಯ ಆಗಿರ್ತಾನೆ, ಶೂರ ಆಗಿರ್ತಾನೆ. ಮತ್ತೆ ಈತ ಏನಂತಂದ್ರೆ ಜಾಸ್ತಿ ಕದನಗಳು ಅಡೆತಡೆಗಳಾದ್ರೂ ಕೂಡ ಅದನ್ನ ನಿವಾರಿಸ್ತಿರ್ತಾನೆ. ಅಷ್ಟೊಂದು ಸಾಮ್ರಾಜ್ಯವನ್ನ ಏನ್ ಮಾಡ್ತಿರ್ತಾನೆ, ಚೆನ್ನಾಗಿ ಆಳ್ವಿಕೆಯನ್ನ ಮಾಡ್ತಿರ್ತಾನೆ. ಇವಾಗ ಈ ದಕ್ಷಿಣ ಭಾರತ ಇದೆಯಲ್ಲ, ಇದ್ರೊಳಗೆ ಒಂದು ಪ್ರಸಿದ್ಧ ಪ್ರಮುಖವಾದ ಮನೆತನ ಅಂತಾನು ಹೇಳ್ಬೋದು ನಾವು. ಯಾರ್ದು? ರಾಷ್ಟ್ರಕೂಟರ್ದು. ಇದ್ರೊಳಗೆ ಬರ್ತಕ್ಕಂತ ಜಾಸ್ತಿ ಇಲ್ಲಿದ ಇವರ ಒಂದು ರಾಜ್ಯ ಇಷ್ಟು ಇದಿಷ್ಟು ಇವ್ರು ಏನ್ ಮಾಡಿದ್ರು ಅಂದ್ರೆ ಆಳ್ವಿಕೆಯನ್ನ ನಡೆಸಿದ್ರು. ಯಾರು?
ರಾಷ್ಟ್ರಕೂಟರು.
ರಾಷ್ಟ್ರಕೂಟರು ಇಲ್ಲೆಲ್ಲ ತಮ್ಮ ಆಳ್ವಿಕೆಯನ್ನ ನಡೆಸಿದ್ರು. ಐತೆ ಅಮೋಘ ವರ್ಷ ಏನಿದಾನಲ್ಲ, ಶಾಂತಿ ಪ್ರಿಯ ಆಗಿದ್ರಿಂದ ಎಲ್ಲದಕ್ಕೂ ಪ್ರೋತ್ಸಾಹ ನೀಡ್ತಿದ್ದ. ಎಲ್ಲ ಮತಗಳಿಗೆ, ಧರ್ಮಗಳಿಗೆ, ಎಲ್ಲದಕ್ಕೂ ಏನ್ ಮಾಡ್ತಿದ್ದಂದ್ರೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದ. ಇತ್ಗ ತುಂಬಾ ಪ್ರಜೆಗಳ ಮೇಲೆ ತುಂಬಾ ಏನಂದ್ರೆ ಪ್ರೀತಿ, ಪ್ರಜೆಗಳು ಚೆನ್ನಾಗಿರ್ಬೇಕು, ಪ್ರಜೆಗಳ ಒಂದು ಕ್ಷೇಮವನ್ನ ಬಯಸ್ತಿದ್ದ. ಯಾರಂದ್ರೆ ಅಮೋಘ ವರ್ಷ. ಇದ್ರ ನಂತರ ಹಲವಾರು ದೊರೆಗಳು ಬರ್ತಾರೆ. ಯಾರಂದ್ರೆ ಇಮ್ಮಡಿ ಕೃಷ್ಣ, ಮುಮ್ಮಡಿ ಇಂದ್ರ, ಮುಮ್ಮಡಿ ಕೃಷ್ಣ ಇವರೆಲ್ಲ ಬರ್ತಾರೆ. ನಂತರ ಬರ್ತಕ್ಕಂತ ರಾಜರುಗಳು ಇವರೆಲ್ಲ. ಈತ ಅಮೋಘ ವರ್ಷ ಏನಿದಾನಲ್ಲ, ಈತ ಒಂದು ಪಟ್ಟಾಭಿಷೇಕ ಆದಾಗ ಎಷ್ಟು ವರ್ಷ?
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ. ಹಾ, ನೆಕ್ಸ್ಟ್ ಎರಡನೇ ಕರ್ಕನ ಒಂದು ಕಾಲದಲ್ಲಿ, ಅಂದ್ರೆ ಎರಡನೇ ಕರ್ಕ ಯಾರಂದ್ರೆ ಈ ಮನೆತನದ ಕೊನೆಯ ಅರಸ. ಕೊನೆಯ ಅರಸ ಯಾರು?
ಎರಡನೇ ಕರ್ಕ.
ಹಾ, ಈತನ ಕಾಲದಲ್ಲಿ ಏನಾಗುತ್ತಂದ್ರೆ ಇವರ ಒಂದು ಸಾಮ್ರಾಜ್ಯ ಪತನ ಆಗುತ್ತೆ, ಅಂದ್ರೆ ಕೊನೆಗೊಳ್ಳುತ್ತೆ. ಈ ಆಡಳಿತ ಏನು ಜಾಸ್ತಿ ಅಡೆತಡೆಗಳು ಬರ್ತಾ ಇದ್ವು, ದಾಳಿ ಮಾಡ್ತಿದ್ರಿಂದ ಏನಾಗ್ತಂತಂದ್ರೆ ಈತನ್ಗೆ ಜಾಸ್ತಿ ದುರ್ಬಲ ರಾಜ ಆಗ್ಬಿಡ್ತಾನೆ ಈತ. ಅವಾಗ ಏನಾಗುತ್ತಂದ್ರೆ ಈ ಒಂದು ಆ, ಮನೆತನ ಏನಾಗುತ್ತೆ, ಪತನಕ್ಕೊಳಗಾಗುತ್ತೆ. ಇದನ್ನ ಸೋಲಿಸಿದವರು ಯಾರಂದ್ರೆ ಎರಡನೇ ಕರ್ಕನನ್ನ ಸೋಲಿಸಿದ ಒಂದು ರಾಜ ಯಾರಂದ್ರೆ ಎರಡನೇ ತೈಲಪ್ಪ. ಈತ ಎಲ್ಲಿ ಬರ್ತಾನೆ ಅಂದ್ರೆ ವೆಂಗಿಯ ಚಾಳುಕ್ಯರ ಅಂತ ಬರ್ತಾರಲ್ಲ, ಆ ವೆಂಗಿಯ ಚಾಳುಕ್ಯರ ರಾಜ ಎರಡನೇ ತೈಲಪ್ಪ ಏನ್ ಮಾಡ್ತಾನೆ ಅಂದ್ರೆ ಎರಡನೇ ಕರ್ಕನನ್ನ ಸೋಲಿಸ್ಬಿಡ್ತಾನೆ. ಇವಾಗ ಇದಿಷ್ಟು ಏನ್ ಮಾಡ್ತಿರ್ತಾರೆ ಇವ್ರು, ಆಳ್ತಿರ್ತಾರೆ ಇಲ್ಲ ಸ್ವಾತಂತ್ರ್ಯರಾಗಿ. ಇವರೇ ಫಸ್ಟ್ ಸಾಮಂತರಾಗಿದ್ರು, ಆಮೇಲೆ ಸ್ವಾತಂತ್ರ್ಯರಾಗಿ ಆಳ್ವಿಕೆಯನ್ನ ಮಾಡ್ತಾರೆ. ಇವ್ರನ್ನು ಕೂಡ ಒಬ್ಬ ದೊರೆ ಏನ್ ಮಾಡ್ಬಿಡ್ತಾನೆ, ಸೋಲಿಸ್ಬಿಡ್ತಾನೆ. ಈತ ಎರಡನೇ ಕರ್ಕ. ಆವಾಗ ಏನಾಗುತ್ತೆ, ಈತನ ಒಂದು ಕಾಲದಲ್ಲಿ ಈತನ ಒಂದು ಸಾಮ್ರಾಜ್ಯ ದುರ್ಬಲ ದುರ್ಬಲ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾನೆ ಅಂದ್ರೆ ಎರಡನೇ ತೈಲಪ್ಪ ಅಂತಕ್ಕಂತ ಒಬ್ಬ ವೆಂಗಿಯ ಚಾಳುಕ್ಯರ ದೊರೆ ಏನ್ ಮಾಡ್ತಾನೆ ಅಂದ್ರೆ ಈ ಒಂದು ಸಾಮ್ರಾಜ್ಯವನ್ನ ಸೋಲಿಸಿ, ಆತನನ್ನ ರಾಜನನ್ನ ಸೋಲಿಸಿ ಈ ಒಂದು ಸಾಮ್ರಾಜ್ಯವನ್ನ ಏನ್ ಮಾಡ್ತಾನೆ, ವಶಪಡಿಸ್ಕೊಂಡ್ಬಿಡ್ತಾನೆ. ಈತ ಯಾರು ಅಮೋಘ ವರ್ಷ ಇದ್ದಾನಲ್ಲ, ಈತನಿಗೆ ಜನ ಮೇಲೆ ತುಂಬಾ ಪ್ರೀತಿ, ಅವ್ರ ಕ್ಷೇಮವನ್ನ ಬಯಸ್ತಕ್ಕಂತನಾಗಿದ್ದ. ಇವರು ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಇವ್ರು ಪ್ರಮುಖರು ಅಂತಾನೂ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಳಿತವನ್ನ ನಡೆಸಿರ್ತಕ್ಕಂಥವ್ರು ಯಾರಂತಂದ್ರೆ ರಾಷ್ಟ್ರಕೂಟರು. ಇವ್ರು ಯಾವಾಗ ಇವ್ರ ಒಂದು ಕಾಲ ನೋಡ್ತಕ್ಕೋದ್ರೆ ಇವ್ರು ಎಷ್ಟಂದ್ರೆ ಎರಡು ಶತಮಾನಗಳ ಮೇಲೇನೆ ಆಳ್ವಿಕೆಯನ್ನ ನಡೆಸಿದ್ದಾರೆ. ಒಂದ್ ಶತಮಾನಕ್ಕೆ ಎಷ್ಟು ವರ್ಷ?
ನೂರು ವರ್ಷ.
ಅಂದ್ರೆ ಎರಡ್ ನೂರ ವರ್ಷಗಳ ಮೇಲೆ ಏನ್ ಮಾಡಿದ್ದಾರೆ ಅಂದ್ರೆ ಇವರು ಆಳ್ವಿಕೆಯನ್ನ ನಡೆಸಿದ್ದಾರೆ. ಇದು ಅಮೋಘ ವರ್ಷ ಅಂತಕ್ಕಂಥ ರಾಜನೇ ಏನ್ ಮಾಡಿದ್ದಾನೆ ಅಂದ್ರೆ ಅರವತ್ತು ವರ್ಷಗಳ ಕಾಲ ಏನ್ ಮಾಡಿದ್ದಾನೆ ಅಂದ್ರೆ ಆಳ್ವಿಕೆಯನ್ನ ನಡೆಸಿದ್ದಾನೆ. ಎಲ್ಲಿ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯ ಇದೆಯಲ್ಲ, ಇಲ್ಲಿ ಅರವತ್ತು ವರ್ಷ ಆಳಿದಾನೆ. ಯಾರಂದ್ರೆ ಅಮೋಘ ವರ್ಷ ಅಂತಕ್ಕಂಥವನು. ಅಷ್ಟು ಒಂದು ಪ್ರಸಿದ್ಧವಾದ ದೊರೆ, ಶಾಂತಿಪ್ರಿಯನು ಕೂಡ.